Namaskara Karnataka, ಇವತ್ತೊಂದು ವಿಶೇಷ hanuman temple ಬಂದಿದ್ದೀನಿ. ಇಲ್ಲಿ ಏನಪ್ಪ ವಿಷಯ, ಜಸ್ಟ್ ಹರಕೆ ಹೊತ್ಕೊಂಡು ಹೋದರೆ ಸಾಕು, ನಿಮ್ಮೆಲ್ಲ ಕಷ್ಟಗಳು ಮಂಗಮಾಯ. ಇಲ್ಲಿ ಬಂದವರಿಗೆಲ್ಲ ತುಂಬ ಒಳ್ಳೆಯದಾಗಿದೆ. ಎಂಥ ಕಷ್ಟಗಳಿದ್ರು ಇಲ್ಲಿ ಒಂದು ಹರಕೆ ಹೊತ್ತು ಹೋಗ್ತಾರೆ. ನೀವು ಬನ್ನಿ, ಈ ದೇವರ ಕೃಪೆ ಪಾತ್ರರಾಗಿ. ಇಲ್ಲಿ ಏನು ವಿಶೇಷ ಅಂತ ಇಲ್ಲಿನ ಅರ್ಚಕರ ಕೇಳಿ ನಾವು ತಿಳಿದುಕೊಳ್ಳೋಣ.
ನಮಸ್ಕಾರ ಸ್ವಾಮಿಗಳೇ.
ನಮಸ್ಕಾರ.
ಈ hanuman ದೇವಸ್ಥಾನ ಬಂದು ತುಂಬ ವಿಶೇಷ ಅಂತ ಕೇಳ್ಬಿಟ್ಟಿದ್ದೀನಿ. ಈ ದೇವಸ್ಥಾನ ಏನಕ್ಕೆ ವಿಶೇಷ, ಇಲ್ಲಿ ಏನು ಹರಕೆ ಹೊತ್ಕೊಂಡ್ರೆ ಏನಾಗುತ್ತೆ, ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ?
ಅದೇ ಇಲ್ಲಿ ಏನಂದ್ರೆ, ಹನುಮಂತ ಈ ವನವಾಸಕ್ಕೆ ಹೋದಾಗ ರಾಮ ಸೀತೆ ವನವಾಸಕ್ಕೆ ಬಂದಾಗ ಆಂಜನೇಯ ಈ ಜಾಗದೊಳಗೆ ರಾಮ ವನವಾಸಕ್ಕೆ ಇಲ್ಲಿಂದ ಆವಣಿ ಬೆಟ್ಟಕ್ಕೆ ಹೋಗೋ ದಾರಿ ಒಳಗೆ ಪಾದ ಇಟ್ಕೊಂಡು ಹೋಗಿರೋ ಜಾಗ, ಅದರದ್ದು ಕೆಳಗೆ ಆಂಜನೇಯನ ನಿರ್ಮಿಸಿರೋದು. ಇಲ್ಲಿ ಏನು ವಿಶೇಷ ಅಂದರೆ, ಯಾರಿಗೆ ಸಂತಾನ ಇಲ್ಲದೆ ಇರುತ್ತೋ ಅವ್ರಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ, ಸರ್ಪದೋಷ ನಿವಾರಣೆ ಆಗುತ್ತೆ, ಕುಜದೋಷ ನಿವಾರಣೆ ಆಗುತ್ತೆ, ಯಾರಿಗೆ ಶನಿ ದೋಷಗಳೇನೇ ಇರುತ್ತೋ ಅವೆಲ್ಲ ನಿವಾರಣೆ ಆಗುತ್ತೆ. ಆಮೇಲೆ ಅರ್ಕ ವಿವಾಹ, ಕುಂಭ ವಿವಾಹಗಳೆಲ್ಲ ಆಗುತ್ತೆ. ಮಾಡೋದ್ರಿಂದ ಇಲ್ಲಿ ಎಲ್ಲರಿಗೂ ವಿವಾಹಾದಿ ಕಾರ್ಯಗಳಲ್ಲಿ ಸುಗಮವಾಗಿ ಅನುಕೂಲ ಆಗುತ್ತೆ. ಆಮೇಲೆ ಏನೇ ಕಾರ್ಯ ಅಂದ್ಕೊಂಡ್ರು ಕೂಡ ಇಲ್ಲಿ ಹರ್ಕೊಂಡು ವೀಳ್ಯದೆಲೆ ಹಾರ ಅಥವಾ ವಡೆ ಹಾರ ಹಾಕ್ತೀನಿ ಅಂತ ಮನಸ್ಸೊಳಗೆ ಪ್ರಾರ್ಥನೆ ಮಾಡಿಕೊಂಡ್ರೆ ಅವ್ರ ಕಾರ್ಯ 41 ದಿವಸದೊಳಗೆ ಅನುಕೂಲ ಆಗುತ್ತೆ. ಅದಕ್ಕೆ ಬಂದು ಭಕ್ತಾದಿಗಳೆಲ್ಲರೂ ಇಲ್ಲಿ ಬಂದು ಹರಕೆ ಹೊತ್ತು ಪೂಜಾ ಕಾರ್ಯಕ್ರಮದಲ್ಲಿಗೆಲ್ಲ ಬರ್ತಾರೆ, ಎಲ್ಲ ಕಾರ್ಯಗಳೆಲ್ಲ ನೆರವೇರಿಸ್ತಾರೆ.
ಸ್ವಾಮಿ, ಈ ದೇವಸ್ಥಾನ ಯಾವತ್ತು ಓಪನ್ ಇರುತ್ತೆ, ಯಾವತ್ತು ಮುಚ್ಚ?
ಪ್ರತಿದಿನ ಓಪನ್ ಇರುತ್ತೆ. ಬೆಳಗ್ಗೆ 7:30ರಿಂದ ಸಂಜೆ ಮಧ್ಯಾಹ್ನ 11 ಗಂಟೆವರೆಗೂ, ಸಂಜೆ 6ರಿಂದ 8 ಗಂಟೆವರೆಗೂ. ಶನಿವಾರ ಮಂಗಳವಾರ ಇಲ್ಲಿ ವಿಶೇಷ. ಶನಿವಾರ ವಿಶೇಷವಾಗಿ ಆಂಜನೇಯನಿಗೆ ಅಭಿಷೇಕ, ಅಲಂಕಾರ, ಪೂಜೆ ಇಂಥ ಕಾರ್ಯಕ್ರಮಗಳು ನಡೆಯುತ್ತೆ. ಆಮೇಲೆ ಸಂಜೆ ಹೊತ್ತು ಆರತಿ, ಮಹಾಮಂಗಳಾರತಿಗಳೆಲ್ಲ ನಡೆಯುತ್ತೆ. ಅದಾದ ಮೇಲೆ ಇಲ್ಲಿ ಪ್ರತಿದಿನ ಹನುಮಂತ ಜಯಂತಿ ಪ್ರಯುಕ್ತವಾಗಿ ವಿಶೇಷವಾಗಿ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ ಇತ್ಯಾದಿಗಳೆಲ್ಲ ನಡೆಯುತ್ತೆ. ಆಮೇಲೆ ಶ್ರೀರಾಮನವಮಿ ದಿನ ಗ್ರ್ಯಾಂಡಾಗಿ ಪೂಜೆ, ಪ್ರಸಾದ ಎಲ್ಲ ನಡೆಯುತ್ತೆ. ಆಮೇಲೆ ಸುಬ್ರಹ್ಮಣ್ಯೇಶ್ವರನ ಸ್ಥಾನ ಆಗಿರೋದ್ರಿಂದ ಇಲ್ಲಿ ಆಡಿ ಕೃತಿಕೋತ್ಸವ ಅಂತ ನಡೆಯುತ್ತೆ. ಅಲ್ಲಿ ಸುಬ್ರಹ್ಮಣ್ಯೇಶ್ವರ ಇಲ್ಲಿ 108 ಲೀಟರ್ ಹಾಲಿನ ಅಭಿಷೇಕ. ಆಮೇಲೆ ಆಡಿ ಕೃತಿಕ ಅಂದರೆ ಸರ್ಪದೋಷಗಳು ಇರೋದ್ರಿಂದ ಯಾರಿಗೆ ಸರ್ಪದೋಷ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ ಅಂತ ವರ್ಷಕ್ಕೊಂದ್ಸರಿ ಮಹಾಸಂಕಲ್ಪವಾಗಿ ಪೂಜೆ ಮಾಡ್ತೀವಿ. ಸರ್ಪ ಸಂಸ್ಕಾರ ಹಾಗೂ ಇತ್ಯಾದಿ ಕಾರ್ಯಗಳು ಇಲ್ಲಿ ನಡೀತಾ ಇರುತ್ತೆ.
ಸ್ವಾಮಿ, ಇದು ಅಡ್ರೆಸ್ ಬಂದು ಎಲ್ಲಿಂದ ಇದೆ?
ಇದು ಕೋಲಾರ ಬೆಂಗಳೂರು ರಸ್ತೆ, ಕೋಲಾರದಿಂದ ತಿರುಪತಿ ರಸ್ತೆಯಲ್ಲಿರುವ ದೇವರಾಜ ಅರಸ್ ಮೆಡಿಕಲ್ ಕಾಲೇಜ್ ಪಕ್ಕ ಇದೆ. ಇದು ವಿಜೃಂಭಣೆಯಿಂದ ಭಾರತದಲ್ಲಿ ಅತಿ ದೊಡ್ಡ ರಾಮನ ವಿಗ್ರಹ ಆಗಿದೆ ಇಲ್ಲಿ.
ಅಯೋಧ್ಯೆ ರಾಮನ ವಿಗ್ರಹ ಆಗಿದೆ ಇಲ್ಲಿ.
ತುಂಬ ಧನ್ಯವಾದಗಳು ಸ್ವಾಮಿ.
ಸ್ವಾಮಿ ಎತ್ಕೋ.